ಮಕ್ಕಳ ಬಿಸಿಯೂಟಕ್ಕೆ ಕೊಳೆತ ತರಕಾರಿ ನೀಡಿದ ಶಾಲಾ ಆಡಳಿತ ಮಂಡಳಿ. ಮಕ್ಕಳಿಗೆ ಬಿಸಿಯೂಟಕ್ಕೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವುದರ ಜೊತೆಗೆ ಶುದ್ಧ ತರಕಾರಿ ಖರೀದಿಗೆ ಇಂತಿಷ್ಟು ಹಣ ಕೂಡ ನೀಡುತ್ತೆ. ಆದರೆ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಕಿಣ್ಣಿ ಸುಲ್ತಾನ್ ಶಾಲೆಯಲ್ಲಿ ಮಕ್ಕಳಿಗೆ ಬಿಸಿಯೂಟದಲ್ಲಿ ಕೊಳೆತ ತರಕಾರಿ ಬಳಸಿದ್ದು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಕಿಣ್ಣಿ ಸುಲ್ತಾನ್ ಶಾಲೆಯಲ್ಲಿ ಮಕ್ಕಳಿಗೆ ಬಿಸಿಯೂಟಕ್ಕೆ ಕೊಳೆತ ತರಕಾರಿ ಬೇಯಿಸಿ ಬಡಿಸಿದ್ದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.
ತೋರ್ಸ.
ಬಿ ಸರ್ ಕಸಮಿ.
ಇವು ಇಂಥವು ಹಾಕೋದು ಒಳಗೆ.
ಇಂಥ ತಂದಾರ ಕೈಪಲ್ಲೆ ಅವರು.
ಸಸ್ತಾ ಇದ್ದು.
ಅವ್ರ ಮನೆಗೆ ಇಂಥವು ತರ್ತಾರೆ ರೀ.
ಕೇಳಮ್ರಿ, ಅದು ಕೇಳಿ ಬರ್ತಾ ಮೇಡಮ್ ಕರ್ಸಿರಿ.
ತರ್ರಿ.
ಇಲ್ಲ, ವಿಡಿಯೋ ಮಾಡ್ಕೋರಿ, ಬಿ ಆಫೀಸರ್ ಕೊಡ್ಬೇಕು.
ವಿಡಿಯೋ ಮಾಡ್ಕೊಳ್ತಾರೆ.
ಇಲ್ಲ, ನೀವು ಮಾಡ್ಕೋರಿ ಸುವರ್ಣ.
ಇಲ್ಲ, ಒಬ್ರು ಮಾಡ್ಕೊಳ್ತಾರೆ.
ಬಿ ಆಫೀಸ್ ಕಳ್ಸಬೇಕಲ್ಲ ನಮ್ಗೆ.
ಪಾರ್ಗಳಿಗೆ ಹಾಕಲಕ್ ತಂದೆ ಅವ್ರು ಜೋಡಿ ತಿನ್ರಿ ನೀವು ಬಿ ಮಾಸ್ತರ್ಗಳು ಬಿ ಗೊತ್ತ.
ಮೊದಲು ಅವರಿಗೆ ತಿನ್ಸೋದು.
ಇವತ್ತ ಅಡಿಗೆ ಇನ್ನೊಂದು ಬರಮಿ ಒಂದ್ ತುತ್ತು ಅವ್ರು ಉಣ್ಬೇಕು.
ಇವತ್ತಲ್ಲ ಸರ, ಇವ್ರಿಗೆ ದಿನ ಬಂದು ಅಟ್ಟಿ ಬೇಕು.
ಕಾಯಿಪಲ್ಲೆ ನೋಡ್ರಿ ಹೆಂಗವು. ಇಂಥ ಕೆಟ್ಟ ತಂದ್ರ.
5 ಮಿನಿಟ್ ಟೈಮ್ ಹೋಗಲಕ್ಕ ದಿನ ಅವ್ರಿಗೆ ಒಂದು ತುತ್ತು ಉಣಿಸಿ ಹಿಂದಿನ ಮಾರಾವಳಿ ಕೊಡ್ಲಿಕ್ಕೆ ಕಷ್ಟ.
ಮಂದಿ ಹೋಲ್ ಬಿಡುವಲ್ಲ, ಮಕ್ಕಳಿಗೆ ಅಂತದ್ ಬಿ ಹಾಕ್ತಾರ ಇವ್ರು.
ನೀವು ಯಾರಿಗೆ ಬಂದು ನೋಡ್ರಿ, ಟೇಸ್ಟ್ ಆಗಿದಿಲ್ಲ ಹಂಗೆಲ್ಲ ಹುಳುಕ ಪಳಕ ಇದ್ದು ನಾಳೆ ತರೋದು ಗೊತ್ತಾಗ್ತವ್ರಿ, ಸಸ್ತಾ ಇದ್ದು ಕಾಯಿಪಲ್ಲೆ.
ಅವ್ರ ಮನೆಗೆ ಅಂದ್ರೆ ಇಂಥವು ತರ್ತಾರೆ.
ಇವತ್ತೇ ಬಂದು ನೀವು.
ಇವಾಗ ಅಡಿಗೆ ಮಾಡೋ.
ನಮ್ಮ ಹುಡುಗರನ್ನ ಆಲ್ರೆಡಿ ಇವ್ರನ್ನ ಸ್ವತಂತ್ರ ಅದಾರ ಇವ್ರು, ಯಾಕಡೆ ಹಾಕ್ಬೇಕು ಪಾರ್ಗಳಿಗೆ.
ಮಾಡ್ರಿ, ಎಚ್ಚರಿಕೆ ಬರ್ತದೆ ಎಲ್ಲರಿಗೂ.
ಏನ್ರಿ?
ಎಲ್ಲರಿಗೆ ಎಚ್ಚರಿಕೆ ಮಾಡ್ಬೇಕು.
ಎಚ್ಚರಿಕೆ ಎಲ್ಲ ದಿನ ಬಂದು.
ಅವರು ನಮ್ಮ ಕೈ ಕೆಳಗೆ ಹಾಕ್ಬಿಡ್ತಾರೆ, ವಾಸ ಖರಾಬ್ ಬರ್ತದ ಗೊತ್ತಿಲ್ಲ ಅವ್ರಿಗೆ.
ಹೊಡೆದು ಹೋಗ್ಬೇಕಿವ್ರಿ.